Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. After three years we are going to temple. So ಮೂರು ವರ್ಷದ ನಂತರ ನಾನು ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ನಾವು ವರ್ಷಕ್ಕೊಮ್ಮೆ ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ವರ್ಷಕ್ಕೊಮ್ಮೆನೇ ಯಾಕೆ ಅಂದರೆ ತುಂಬಾ ಲಾಂಗ್ ಡಿಸ್ಟೆನ್ಸ್ ಇದೆ, ಹಾಗಾಗಿ ಮಿಸ್ ಮಾಡದೆ ನಾವು ವರ್ಷಕ್ಕೊಮ್ಮೆ ಕಂಪಲ್ಸರಿ ಹೋಗಿ ಬರ್ತೀವಿ. ಆಯುಷು ಮತ್ತು ನಮ್ಮ ಯಜಮಾನ್ರು ಟೂ ಇಯರ್ಸಿಂದ ಹೋಗಿದ್ದಾರೆ. ಅದಕ್ಕೂ ಮುಂಚೆ ವರ್ಷ ವರ್ಷವೂ ಅಷ್ಟೇ ನಾನು, ನಮ್ಮ ಯಜಮಾನ್ರು ಮತ್ತು ಆಯುಷು ಹೋಗಿ ಬರ್ತಿದ್ವಿ. ಲಕ್ಕಿ ಪ್ರೆಗ್ನೆನ್ಸಿಯಿಂದ ನಾನು ಹೋಗಿರಲಿಲ್ಲ, ಯಾಕಂದರೆ ಹೊಟ್ಟೆಲಿ ಪಾಪುನ ಇಟ್ಕೊಂಡು ಅಷ್ಟೊಂದು ದೂರ ಟ್ರಾವೆಲ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ಹೋಗಿರಲಿಲ್ಲ. ನಂತರ ಲಕ್ಕಿ ಹುಟ್ದ. ಲಕ್ಕಿ ಚಿಕ್ಕ ಪಾಪು ಅಂತ ಹೇಳಿ ಹೋದ ವರ್ಷವೂ ಸಹ ಕರ್ಕೊಂಡು ಹೋಗಿರಲಿಲ್ಲ. ಸೊ ಈ ವರ್ಷ ನಾನು ಲಕ್ಕಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಲಕ್ಕಿ ಫಸ್ಟ್ ಟೈಮು ದೇವಸ್ಥಾನಕ್ಕೆ ಬರ್ತಿರೋದು, ಅಂದರೆ ಮನೆ ದೇವರ ದೇವಸ್ಥಾನಕ್ಕೆ ಬರ್ತಿರೋದು. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ರೆಡಿ ಆಗ್ತಿದ್ದೀವಿ. ಸೊ ಇವತ್ತು ಟಿಫನು ಸಹ ಮಾಡಲಿಲ್ಲ, ಯಾಕಂದರೆ ನನಗೆ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂದರೆ ಮನೆ ಕ್ಲೀನಿಂಗೇ ಸರಿ ಹೋಗುತ್ತೆ. ದೇವಸ್ಥಾನಕ್ಕೆ ಸಮಾಧಾನವಾಗಿ ಹೋಗಬೇಕು ಅಂದರೆ ನನಗೆ ಮನೇಲಿ ಯಾವುದೇ ರೀತಿಯ ಕೆಲಸ ಉಳಿಸ್ಕೊಂಡು ಹೋಗಬಾರ್ದು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ, ಸೊ ಬಟ್ಟೆನೆಲ್ಲ ಒಣಗಲಿಕ್ಕೆ ಹಾಕ್ಬಿಟ್ಟು ಬಂದು ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳೆದು ಮತ್ತು ಸ್ಟೌವ್ನ ಕ್ಲೀನ್ ಮಾಡಿಕೊಂಡು ಆ ಸರ್ಜನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯನ್ನೆಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡೆ, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಮತ್ತೆ ಮನೆಗೆಲ್ಲ ಮಾಪ್ ಹಾಕಿ ಮನೆ ಮುಂದೆ ಎಲ್ಲ ನೀರು ಹಾಕಿ ತೊಳೆದು ಸ್ನಾನ ಮುಗಿಸ್ಕೊಂಬಂದೆ. ನಂತರ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿ ಈಗ ಪುಟಾಣಿಗೆ ಸ್ನಾನ ಮಾಡಿಸ್ಕೊಂಬಂದು ಈಗ ರೆಡಿ ಮಾಡ್ತಿದ್ದೀನಿ. ಇಷ್ಟು ಕೆಲಸ ಆಗಬೇಕಂದ್ರೆ at least three to four hours ಬೇಕಲ್ವ.
ಅಲ್ಲಿ ಇಲ್ಲ ನೋಡು, ಇಲ್ಲಿ ಆಯ್ ಮಾಡು, ಆಯ್ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್. ಅಲ್ಲೇ ಅಲ್ಲೇ ಪಪ್ಪಿ ಅನ್ಕೊಡು ಅವ್ರಿಗೆ, ಪಪ್ಪಿ ಅನ್ಕೊಡು ಅವ್ರಿಗೆ, ಪಪ್ಪಿ ಪಪ್ಪಿ ಕೊಡು. ಆಯ್.
ಸೊ ಹಾಗಾಗಿ ಬೆಳಗ್ಗೆ ಎಷ್ಟೇ ಬೇಗ ಎದ್ದರೂ ನನಗೆ ಮನೆ ಕೆಲಸ, ಮನೆ ಕ್ಲೀನಿಂಗು, ನಮ್ಮ ಪುಟಾಣಿನ ಸಂಭಾಳಿಸೋದ್ರಲ್ಲೇ ಟೈಮು ಕಳೆದೋಗುತ್ತೆ. ಸೊ ಹಾಗಾಗಿ ಮನೇಲಿ ಟಿಫನ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಮಧ್ಯದಲ್ಲಿ ಎಲ್ಲಾದರೂ ಹೋಟೆಲಲ್ಲಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಹೊರಡ್ತಿದ್ದೀವಿ. ಸೊ ನಮ್ಮ ಯಜಮಾನ್ರು ಪೂಜೆ ಆಗೋ ತನಕ ಉಪವಾಸ ಇರ್ತಾರೆ, ಅವರೇನು ಊಟ ಮಾಡೋದಿಲ್ಲ. ಬಟ್ ಅಲ್ಲಿ ಪೂಜೆ ಆಗೋದು ಟ್ವೆಲ್ ಓ ಕ್ಲಾಕ್ಗೆ. ಸೊ ಅಷ್ಟೊತ್ತುವರೆಗೂ ಮಕ್ಕಳನ್ನ ಉಪವಾಸ ಇಡ್ಲಿಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಮಕ್ಳಿಗೋಸ್ಕರನಾದರೂ ಟಿಫನ್ ನಾವು ತಗೊಳ್ಳೇಬೇಕು. ಸೊ ಮಕ್ಕಳ ಜೊತೆ ನಾನು ಕೂಡ ಟಿಫನನ್ನು ತಿನ್ಕೊಳ್ತೀನಿ. ಹಾಗೆ ಸಂಗತು ಒಂದು ಸ್ವಲ್ಪ ಕೆಲಸ ಇತ್ತು, ಒಂದು ಹತ್ತು ನಿಮಿಷದ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ, ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಬಟ್ ಅಲ್ಲಿ ಹತ್ತು ನಿಮಿಷದ ಕೆಲಸಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು, because of power ಇರಲಿಲ್ಲ.
ಹಾಗಾಗಿ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ಹಾಗೆ ತುಂಬಾ ಲೇಟ್ ಆಗಿತ್ತು ಅಂತ ಹೇಳಿ ಟಿಫನ್ ಕೂಡ ತಿನ್ಕೊಳ್ಳೋಣ ಅಂತ ಹೋದರೆ ಲಕ್ಕಿ ಮಲಗಿಬಿಟ್ಟಿದ್ದ.
ಲಕ್ಕಿನ ಎಬ್ಬರಿಸ್ಲಿಕ್ಕೆ ಎಷ್ಟು ಟ್ರೈ ಮಾಡಿದ್ವಿ ಗೊತ್ತಾ, ಅವನು ಎದ್ದೇಳೇ ಇಲ್ಲ, ತುಂಬಾ ನಿದ್ದೆ ಮಾಡಿಬಿಟ್ಟಿದ್ದ. ಸೊ ಹೋದರೆ ಹೋಗಲಿ ಅಂತ ಹೇಳಿ ಆಯುಷ್ನ ತಿನ್ನಲಿಕ್ಕೆ ಹೇಳಿದ್ರೆ ಆಯುಷು ಕೂಡ ಬೇಡ ಅಂದ. ಹಾಗಾಗಿ ನಾವು ಪಾರ್ಸಲ್ನ ತೊಗೊಂಡಿದ್ದೀವಿ. ಸೊ ನಂತರ ಇಲ್ಲಿ ನಾವು ಪೂಜೆ ಸಾಮಾನನ್ನು ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಪೂಜೆ ಸಾಮಾನು ಮತ್ತು ಹೂವು ಹಣ್ಣು ಎಲ್ಲನೂ ತಗೊಳ್ತಿದ್ದೀವಿ. ಸೊ ಇದನ್ನು ತಗೊಂಡು ನಾವು ಈಗ ದೇವಸ್ಥಾನದ ಕಡೆ ಹೊರಟಿದ್ದೀವಿ.
ನಾವು ಹೋಗೋ ದೇವಸ್ಥಾನ ಸೊ ಗೌರಿಬಿದನೂರು ಸೈಡ್ ಇರೋದು. ಸೊ ಆ ದೇವಸ್ಥಾನಕ್ಕೂ ಗೌರಿಬಿದನೂರ್ಗೂ ಇನ್ನೊಂದು ಟೆನ್ ಕಿಲೋಮೀಟರ್ಸ್ ಅಷ್ಟೇ ಡಿಫ್ರೆನ್ಸು. ನಾವು ಹೋಗೋ ರೂಟ್ ಬಂದು ದೊಡ್ಡಬಳ್ಳಾಪುರ ಟು ಗೌರಿಬಿದನೂರು. ಸೊ ನಾವು ಹೋಗೋ ದಾರಿಲಿ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಈಗ ಮಳೆಗಾಲ ಬೇರೆ ಅಲ್ವಾ, ಸೊ ಎಷ್ಟು ಚೆಂದ ಇದೆ ಅಂದರೆ ನೋಡಿ, ಎಲ್ಲಿ ನೋಡಿದ್ರು ಚಿಗುರೆ. ನಾವು ಹೋಗ್ತಿರುವಾಗ ನಮಗೆ ಹೇಗೆ ಫೀಲ್ ಆಗುತ್ತಂದರೆ ಕಾಡಿನ ಮಧ್ಯೆ ಹೋಗ್ತಿದ್ದೀವೇನೋ ಅನ್ನೋ ರೀತಿ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿತ್ತು. ಸೊ ನಾವು ದೊಡ್ಡಬಳ್ಳಾಪುರದಿಂದ ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ನಾರ್ಮಲ್ ಊರುಗಳೆಲ್ಲ ಸಿಗುತ್ತೆ. ಅದಾದ ನಂತರ ನೋಡಿ ಬರೀ ಬೆಟ್ಟ ಗುಟ್ಟ ಪ್ರದೇಶದಲ್ಲೇ ಹೋಗಬೇಕು. ಸುತ್ತಲೂ ಎತ್ತ ಕಡೆ ನೋಡಿದ್ರೂ ಬರೀ ಬೆಟ್ಟನೇ ಇದೆ. ಸೊ ಆ ಬೆಟ್ಟ ಎಲ್ಲ ಬರೀ ಗ್ರೀನರಿನೇ ಇದೆ. ಕೆಲವೊಂದು ಬೆಟ್ಟವನ್ನು ನಾವು ನೋಡ್ತಿರ್ತೀವಿ, ಸೊ ಬರೀ ಬಂಡೆನೇ ಇರುತ್ತೆ. ಬಟ್ ಆ ಕಡೆ ಹಾಗಲ್ಲ, ಎಲ್ಲ ಬೆಟ್ಟದಲ್ಲೂ ಬರೀ ಗ್ರೀನರಿನೇ ಕಾಣುತ್ತೆ. ತುಂಬಾ ಚೆನ್ನಾಗಿರುತ್ತೆ ವ್ಯೂ ಮಾತ್ರ ಆ ಕಡೆ. ಸೊ ಇದೊಂದು ರೈಲ್ವೆ ಸ್ಟೇಷನ್ನು ಮಾಕಳಿ ದುರ್ಗ ಅಂತ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಂದ ಗೌರಿಬಿದನೂರ್ಗೆ ಒಂದು ಟ್ರೈನ್ ಹೋಗುತ್ತೆ. ಸೊ ಆ ರೈಲ್ವೆ ಹಳಿ ಎಲ್ಲಿ ಮಾಡಿದ್ದಾರೆ ಅಂದರೆ ಬೆಟ್ಟದ ತುದಿಯಲ್ಲಿ ಮಾಡಿದ್ದಾರೆ, ಮಧ್ಯಭಾಗದಲ್ಲಿ ಹೋಗೋ ರೀತಿ. ಸೊ ಟ್ರೈನ್ ಬರಲಿಲ್ಲ, ಇಲ್ಲಾಂದರೆ ನಾನು ಆ ವ್ಯೂನ ಕ್ಯಾಪ್ಚರ್ ಮಾಡ್ತಿದ್ದೆ. ಇಲ್ಲೊಂದು ರೋಡ್ ನೋಡ್ತಿರ್ಬೋದಲ್ವ ನೀವು, ಮುಂಚೆ ಎಲ್ಲ ಈ ಕಡೆಯಿಂದ ನಾವು ಹೋಗಬೇಕಾಗಿತ್ತು. ಸೊ ನಾವು ಈಗ ಮಧ್ಯಭಾಗದಲ್ಲಿ ಹೋಗ್ತಿದ್ವಲ್ವ, ಅಲ್ಲೊಂದು ದೊಡ್ಡ ಬೆಟ್ಟ ಇತ್ತು. ಸೊ ಆ ಕಡೆ ಹೋಗ್ತಿರ್ಬೇಕಾದ್ರೆ ತುಂಬಾ ಕರ್ವ್ ಇದೆ, ಅದು ಸ್ಲೋಪ್ ಡೌನ್ ಇದೆ, ತುಂಬಾ accident ಆಗ್ತಿತ್ತು. ಹಾಗಾಗಿ ಏನು ಮಾಡಿದ್ರು ಅಂದರೆ ಇಲ್ಲಿ ಬೆಟ್ಟ ಇತ್ತು ಅಂತ ಹೇಳದ್ನಲ್ವ, ಅದನ್ನು ಕೊರೆದು ನೋಡಿ ಬೆಟ್ಟದ ಮಧ್ಯಭಾಗದಲ್ಲಿ ರೋಡನ್ನು ಮಾಡಿದ್ದಾರೆ. ಈಗ ಈಗ ಈ ರೋಡ್ನ ನೋಡಿದ್ರೆ ಇಲ್ಲೊಂದು ಬೆಟ್ಟ ಇತ್ತ ಅನಿಸುತ್ತೆ. ಸೊ ಆ ರೀತಿ ಮಾಡಿಟ್ಟಿದ್ದಾರೆ. ಸೊ ಈಗ ನಾವು ದೇವಸ್ಥಾನ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ದೇವಸ್ಥಾನ ಅಲ್ಲ, ಹಳೆಯ ದೇವಸ್ಥಾನ ಬೀಳ್ಸಿದ್ದಾರೆ ಹೊಸ ದೇವಸ್ಥಾನ ಕಟ್ಟಲಿಕ್ಕೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ ಅಂದರೆ
ಮೆರವಣಿಗೆ ದೇವರನ್ನು ಅಲ್ಲೇ ದೇವಸ್ಥಾನದ ಪಕ್ಕ ಸೀಟಿಂದ ಮಾಡಿರುವಂಥ ಒಂದು ಚಿಕ್ಕದಾದಂಥ ರೂಮಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರಂತೆ. Weekly weekly Sunday Sunday every Sunday ಅಲ್ಲಿ ಪೂಜೆ ನಡೆಯುತ್ತೆ. ಸೊ ಮೇನ್ ದೇವರು ಗರ್ಭಗುಡಿಯಲ್ಲಿದ್ರಲ್ವ, ಆ ದೇವರನ್ನು ನೀರಲ್ಲಿ ಹಾಕಿ ಇಟ್ಟಿರ್ತಾರೆ.
ಈ ದೇವಸ್ಥಾನ ಆಗೋ ತನಕ ಆ ದೇವರನ್ನ ನೀರಿಂದ ಆಚೆ ತೆಗಿಯೋದಿಲ್ಲ. ಸೊ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಟಿಫನ್ ತಿನ್ಕೊಳ್ಳೋಣ ಅಂತ ಕೂತಿದ್ದೀವಿ. ಈಗ ಟೂ ಓ ಕ್ಲಾಕ್ ಆಗಿದೆ. ಹೋಗ್ತಾ ದಾರಿಲಿ ಎಲ್ಲಾದರೂ ತಿನ್ಕೊಳ್ಳೋಣ ಅಂತ ಹೇಳಿದ್ನಲ್ವ, ಬಟ್ ಲಕ್ಕಿ ಎದ್ದೇಳೇ ಇಲ್ಲ ಗೊತ್ತಾ. ಇಲ್ಲಿ ಮಲಗಿರೋನು ದೇವಸ್ಥಾನದವರೆಗೂ ಎದ್ದೇಳೇ ಇಲ್ಲ. ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಇದ್ದ. ಯಾಕಂದರೆ ಸ್ನಾನ ಮಾಡಿಸ್ಕೊಂಡು ಹೋಗಿದ್ವಲ್ವ, ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ. ಅವನನ್ನು ಒಂದೆರಡು ಸಲ ಎಬ್ಬರಿಸ್ದೆ, ಬಟ್ ಅವನು ಎದ್ದೇಳಲಿಲ್ಲ. ಹೋದರೆ ಹೋಗಲಿ ಬಿಡು ಅಂತ ಹೇಳಿ ನಾವು ಡಿಸ್ಟರ್ಬ್ ಮಾಡಲಿಲ್ಲ, ಮಲಗೇ ಬಿಟ್ಟಿದ್ದ.
ಸೊ ನಮ್ಮೂರಿಂದ ದೇವಸ್ಥಾನಕ್ಕೆ ಅರವತ್ತು ಕಿಲೋಮೀಟರ್ ಇದೆ, ಅರವತ್ತು ಕಿಲೋಮೀಟರ್ ಮೇಲೇ ಇದೆ. ಸೊ ಇಲ್ಲಿಂದ ಬೈಕಲ್ಲಿ ಕೂತ್ಕೊಂಡು ಹೋದ್ವಲ್ವ, ಕಾಲೆಲ್ಲ ಜಡ್ಡು ಹಿಡ್ದಂಗೆ ಹಿಡ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಕಾಲು ಚಾಚ್ಕೊಂಡೇ ತಿಂತಿದ್ದೀನಿ, don't mind.
ಲಕ್ಕಿಗೆ ಊಟ ಮಾಡಿಸ್ದೆ, ಬಟ್ ಸ್ವಲ್ಪನೇ ತಿಂದ, ಹೊಟ್ಟೆ ತುಂಬ ತಿನ್ನಲಿಲ್ಲ. ಸೊ ಪೂರಿನೂ ಮತ್ತು ಚಿತ್ರಾನ್ನ ತೊಗೊಂಡೋಗಿದ್ವಿ. ಸೊ ನಂತರ ನಾವೆಲ್ಲ ತಿನ್ಕೊಂಡು ಓಡಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಊಟ ಮಾಡಿಸ್ಬೋದು ಅಂತ ಹೇಳಿ ನಾನು, ಆಯುಷು ಮತ್ತು ನಮ್ಮ ಯಜಮಾನ್ರು ಕೂಡ ಊಟ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ ಅಲ್ಲಿ. ಸೊ ಹೊಲದಲ್ಲಿ ಕುತ್ಕೊಂಡು ನಾವು ತಿಂತಿರೋದು, ದೇವಸ್ಥಾನದ ಪಕ್ಕನೇ ಒಂದು ಹುಣಸೆ ಮರ ಇತ್ತು, ಅಲ್ಲಿ ತಿಂತಿರೋದು. ಸೊ ಹಾಗೆ ಕುರಿ ಮೇಕೆ ಎಲ್ಲ ಕರ್ಕೊಂಬಂದಿದ್ರು ಅಲ್ಲಿ ಒಬ್ಬರು ತಾತ. ಸೊ ಅದನ್ನೇ ನೋಡ್ಕೊಂಡು ನಿಂತಿದ್ದಾನೆ ಲಕ್ಕಿ.
ನೋಡಿದ್ರೆ ಓಡೋಗಲ್ವಾ?
ನಮ್ದೇ ಅದು.
ನಮ್ಮದೇ ನಮ್ಮದೇ.
ಬೇರೆ ನಾಯಿ ಬಂದು ಓಡ್ತಾವೆ, ಕಿತ್ತಾಕ್ ಬೀಗೋಣ ಹಾಕ್ಕೋತಾವೆ.
ನಮ್ಮದು ನಂದಿನ ಹಾಕು.
ನಮ್ದು.
ಚಿನ್ನಿ ಬಾಯಿಲೆ.
ಫೋನ್ ಎತ್ಕೋ.
ಫೋನ್ ಎಂತಕ್ಕೆ?
ಡಡ ಡಡ. I.
Lucky ಸ್ಟಾರ್ಟಿಂಗಲ್ಲಿ ಹೊಟ್ಟೆ ತುಂಬ ಊಟ ಮಾಡಲಿಲ್ಲ, ಹಾಗಾಗಿ ನಾನು ಬಾಕ್ಸ್ ಒಳಗಡೆ ಚಿತ್ರಾನ್ನನ ಹಾಕ್ಕೊಂಡಿದ್ದೆ. ಸೊ ಹಾಗೆ ಕುರಿ ಮೇಕೆ ಎಲ್ಲ ಬಂದಿತ್ತಲ್ವ, ಒಂದು ಸ್ವಲ್ಪ ಓಡಾಡ್ಸ್ಕೊಂಡು ತಿನ್ನಿಸೋಣ ಅಂತ ಹೇಳಿ ಒಂಚೂರು ಅನ್ನನ ತಿನ್ನಿಸ್ದೆ. ಸೊ ಈಗ ಘಾಟಿ ಕಡೆ ಹೊರಟಿದ್ದೀವಿ. ಸೊ ಫೈನಲಿ ಘಾಟಿ ರೀಚ್ ಆದ್ವಿ ನಾವು. ಸೊ ಆಫ್ಟರ್ ತ್ರೀ ಇಯರ್ಸ್ ಆದಮೇಲೆ ನಾನು ದೇವಸ್ಥಾನಕ್ಕೆ ಬರ್ತಿರೋದು. ಇಲ್ಲಿಗೆ ಬಂದಿರೋದಂತೂ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ತ್ರೀ ಇಯರ್ಸ್ ಬ್ಯಾಕು ತುಂಬಾ ಬರ್ತಿದ್ವಿ ನಾವು. ತ್ರೀ ಮಂತ್ಸ್ಗೋ ಟೂ ಮಂತ್ಸ್ಗೋ ಒಂದೊಂದು ಸಲ ಬಂದು ಆ ಸ್ವಾಮಿ ದರ್ಶನ ಮಾಡಿಕೊಂಡು ಹೋಗ್ತಿದ್ವಿ. ಸೊ ತ್ರೀ ಇಯರ್ಸ್ ಗ್ಯಾಪ್ ಆಯ್ತಲ್ವ, ಸೊ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ ನಾನಂತೂ. ನೋಡಿ, ಹೋಗ್ತಾ ದೇವಸ್ಥಾನದ ಮುಂಭಾಗದಲ್ಲೇ ಈ ರೀತಿ ಪೈಪಲ್ಲಿ ನೀರು ಬಿಟ್ಟಿದ್ದಾರೆ. ಇದಂತೂ ತುಂಬಾ ಇಷ್ಟ ಆಯಿತು ನನಗೆ. ಮತ್ತೇನೋ ನಾನು ಅಲ್ಲಿ ಶೂಟ್ ಮಾಡಲಿಲ್ಲ, ಏಕೆಂದರೆ ತುಂಬಾ ರಶ್ ಇತ್ತು. ಹಾಗಾಗಿ ನನ್ನನ್ನು ಮತ್ತು ಆಯುಷ್ನ ಲಕ್ಕಿ ಇದ್ದಿದ್ದ ಕಾರಣ ಸ್ವಲ್ಪ ಬೇಗನೆ ಬಿಟ್ಟರು. ನಮ್ಮ ಯಜಮಾನ್ರನ್ನ ಪಾಪ ಬಿಡಲಿಲ್ಲ, ಅವರು ಕ್ಯೂ ಅಲ್ಲೇ ಬಂದರು. ಹೋಗಿ ದರ್ಶನ ಮಾಡಿಕೊಂಡು ಹಾಗೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದನ ತಿನ್ಕೊಂಡು ಮನೆಗೆ ವಾಪಸ್ಸಾದ್ವಿ. ನಾವು ಬರೋಷ್ಟರಲ್ಲಿ ಆರೂವರೆ ಆಗಿತ್ತು. ಈಗ ಫಸ್ಟು ಬಂದಿದ ತಕ್ಷಣ ಮುಖನೆಲ್ಲ ತೊಳ್ಕೊಂಡು ನಾನು ತಂದಿರೋ ಥಿಂಗ್ಸ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಎತ್ತಿಡ್ತಿದ್ದೀನಿ. ನೋಡಿ, ಬರ್ತಾ ಹಾಗೆ ಬುಟ್ಟಿಯನ್ನು ಕೂಡ ತೊಗೊಂಬಂದಿದೆ. ಆ್ಯಕ್ಚುಲಿ ಆ ಬುಟ್ಟಿಯನ್ನು ತೊಗೊಂಬಂದಿದ್ದು ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಆರಾಮಾಗಿ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ಹೋಗ್ಬೋದು ಅಂತ ಹೇಳಿ. ಹಾಗೆ ಬರ್ತಾ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ನ ತಂದಿದ್ವಿ. ಸೊ ಆ ಬುಟ್ಟಿ ಫ್ರೂಟ್ಸ್ನ ಇಡಲಿಕ್ಕೆ ತುಂಬ ಚೆನ್ನಾಗಿ ಸೆಟ್ ಆಯಿತು. ಹಾಗಾಗಿ ಫ್ರೂಟ್ಸ್ನ ಬುಟ್ಟಿ ಒಳಗಡೆ ಇಟ್ಟು ಎತ್ತಿಟ್ಟಿದ್ದೀನಿ. ಹಾಗೆ ಬರ್ತಾ ಒಂದು ಶೋ ಪೀಸ್ನ ತೊಗೊಂಬಂದಿದ್ವಿ. ಇದರ ಹೆಸರು ಡ್ರೀಮ್ ಕ್ಯಾಚರ್ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿತ್ತು. ಮತ್ತೊಂದು ಸಲ ನಾನು ಡೀಟೇಲಾಗಿ ಅದನ್ನು ತೋರಿಸ್ತೀನಿ. ಹಾಗೇ ಹೋಗ್ತಾ ನಮ್ಮ ಲಕ್ಕಿ ಶೂನ ಒಂದು ಬೀಳ್ಸ್ಕೊಂಡ್ಬಿಟ್ಟಿದ್ದ, ಹಾಗಾಗಿ ಲಕ್ಕಿಗೆ ಒಂದು ಪೇರು ಶೂನ ಕೂಡ ತೊಗೊಂಬಂದೆ. ಹಾಗೆ ನಮ್ಮಕ್ಕ ಸೊಪ್ಪು ಮತ್ತು ಹಲಸಿನ ಹಣ್ಣನ್ನು ಕಳಿಸಿದ್ದಾಳೆ. ಸೊ ಎಲ್ಲದನ್ನು ಕೂಡ ಎತ್ತಿಟ್ಕೊಂಡೆ. ಬರ್ತಾ ಹಾಗೆ ಇವತ್ತು ಜಮ್ಮು ನೇರಳೆ ಹಣ್ಣು ಸಿಕ್ತು, ಅದನ್ನು ಕೂಡ ತೊಗೊಂಬಂದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಹಲಸಿನ ಹಣ್ಣನ್ನು ಕಳಿಸಿದ್ದಾಳೆ ಅಂತ ಹೇಳಿದ್ನಲ್ವ, ತುಂಬಾ ಹಣ್ಣಾಗಿತ್ತು, ಹಾಗಾಗಿ ಕಟ್ ಮಾಡ್ತಿದ್ದಾರೆ. ಸೊ ತುಂಬ ದಿನವೇ ಆಯಿತು ಹಲಸಿನ ಹಣ್ಣನ್ನು ತಿಂದು ನಾನು. ಸೊ ಬಾಣಂತಿ ಟೈಮಲ್ಲೆಲ್ಲ ನಮ್ಮ ಕಡೆ ಕೊಡೋದಿಲ್ಲ, ಹಾಗಾಗಿ ತಿನ್ನಲೇ ಇಲ್ಲ. ಒಂದು ವರ್ಷ ಆಯ್ತೇನೋ ನಾನು ತಿಂದು. ಮತ್ತು ಇನ್ನೊಂದು, ಇದೆಲ್ಲ ಸೀಸನಲ್ ಫ್ರೂಟ್ಸು, ಈ ನೇರಳೆ ಹಣ್ಣು, ಹಲಸಿನ ಹಣ್ಣು ಮತ್ತು ಮ್ಯಾಂಗೋ. ಸೊ ಸೀಸನ್ ಇರುವಾಗಲೇ ತಿನ್ಕೊಬೇಕು, ಮತ್ತೆ ಬೇಕು ಅಂದರೆ ಸಿಗೋದಿಲ್ಲ ಅದು. ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ ವ್ಲಾಗು ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಕೂಡ thank you so much. Bye.